ಮಕರ ರಾಶಿಯವರಿಗೆ ಈ ತಿಂಗಳು ಉಚ್ಚ ಮತ್ತು ನೀಚ ಎರಡೂ ಇರುತ್ತದೆ. ತಿಂಗಳ ಆರಂಭದಲ್ಲಿ ಸೂರ್ಯ, ಬುಧ ಮತ್ತು ಕೇತು ನಿಮ್ಮ ಒಂಬತ್ತನೇ ಮನೆಯಲ್ಲಿರುತ್ತಾರೆ. ರಾಹು ಎರಡನೇ ಮನೆಯಲ್ಲಿ, ಶನಿ ಮೂರನೇ ಮನೆಯಲ್ಲಿ ಮತ್ತು ಗುರು ಆರನೇ ಮನೆಯಲ್ಲಿರುತ್ತಾನೆ. ತಿಂಗಳ ಆರಂಭದಲ್ಲಿ ಮಂಗಳನು ಒಂಬತ್ತನೇ ಮನೆಯಲ್ಲಿರುತ್ತಾನೆ, ಆದ್ದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಹಣಕಾಸಿನ ನಷ್ಟದ ಅಪಾಯವಿರುವುದರಿಂದ ವಿಶ್ವಾಸಾರ್ಹ ವೃತ್ತಿಪರರನ್ನು ಸಂಪರ್ಕಿಸದೆ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ತಿಂಗಳ ಉತ್ತರಾರ್ಧವು ಸಮಂಜಸವಾಗಿ ಪ್ರಯೋಜನಕಾರಿಯಾಗಿದೆ. ಉದ್ಯೋಗದಲ್ಲಿರುವವರು ಕೆಲಸದಲ್ಲಿ ಯಶಸ್ಸನ್ನು ಹೊಂದುವ ಸಾಧ್ಯತೆಯಿದೆ. ಸೆಪ್ಟೆಂಬರ್ ಮಾಸಿಕ ಜಾತಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ, ಉದ್ಯೋಗಿಗಳಿಗೆ ತಿಂಗಳ ಮೊದಲಾರ್ಧದಲ್ಲಿ ಬಡ್ತಿ ಪಡೆಯುವ ಅವಕಾಶವಿದೆ. ವ್ಯವಹಾರದಲ್ಲಿರುವ ವ್ಯಕ್ತಿಗಳಿಗೆ ವಿಸ್ತರಣೆ ಮತ್ತು ಪ್ರಗತಿಯ ನಿರೀಕ್ಷೆಗಳೊಂದಿಗೆ ತಿಂಗಳು ಧನಾತ್ಮಕವಾಗಿ ಪ್ರಾರಂಭವಾಗುತ್ತದೆ. ವಿದ್ಯಾರ್ಥಿಗಳಿಗೆ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಆರಂಭವು ಆಶಾದಾಯಕವಾಗಿದ್ದರೂ, ದ್ವಿತೀಯಾರ್ಧದಲ್ಲಿ ಕೆಲವು ತೊಂದರೆಗಳು ಉಂಟಾಗಬಹುದು. ಸಂಬಂಧದಲ್ಲಿರುವವರು ಪ್ರೇಮ ವಿವಾಹಗಳ ನಿರೀಕ್ಷೆಯೊಂದಿಗೆ ಅದ್ಭುತ ಸಮಯವನ್ನು ಹೊಂದಿರುತ್ತಾರೆ. ವಿವಾಹಿತರಿಗೆ ತಿಂಗಳ ಮೊದಲಾರ್ಧವು ಹೆಚ್ಚು ಪ್ರಯೋಜನಕಾರಿಯಾಗಿದೆ, ಆದರೆ ಉತ್ತರಾರ್ಧದಲ್ಲಿ ನಿಮ್ಮ ಸಂಗಾತಿಯು ಆರೋಗ್ಯದ ತೊಂದರೆಗಳನ್ನು ಅಥವಾ ಅತ್ತೆಯೊಂದಿಗೆ ಘರ್ಷಣೆಯನ್ನು ಅನುಭವಿಸಬಹುದು. ಕುಟುಂಬ ಜೀವನವು ಸೌಮ್ಯವಾಗಿರುತ್ತದೆ ಮತ್ತು ಸಣ್ಣ ಘರ್ಷಣೆಗಳನ್ನು ಪರಿಹರಿಸಲು ನೀವು ನಿರಂತರ ಪ್ರಯತ್ನ ಮಾಡಬೇಕಾಗುತ್ತದೆ. ಈ ತಿಂಗಳಲ್ಲಿ ವಿದೇಶ ಪ್ರಯಾಣವೂ ಸಾಧ್ಯ. ಪರಿಹಾರ: ಶುಕ್ರವಾರ ಕನಕಧಾರಾ ಸ್ತೋತ್ರವನ್ನು ಪಠಿಸಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.